ಹಲೋ, ಏನು ಮಾಡ್ತಿದ್ದೀವ ಪ್ರೀತಿ? ಏನಿಲ್ಲ, ಕೂತಿದೆ ಮಗ. ಮಾವ ತೆಗೆದ್ಕೋಯ್ತು. ಇನ್ನೇನು ಹೋಗಿದ್ರ ನೇನೆ? ಯಾರು ನಿಮ್ಮನೆ ಕಣವ, ಏನೋ ಹೆಣ್ಣು ಮನೆಗೆ ಹೋಯ್ತೀವಿ ಅಂತಿದ್ರಲ್ಲ, ಹೋಗಿದ್ರ ಅಂದೆ. ಅಯ್ಯಮ್ಮ, ನಾನೇ ಹೋಗಿ ಹೋಯ್ತೀನಿ ಅಂದೆ. ಹಂಗಂದಲ್ವ, ಏನೋ ಹೋಯ್ತೀವಿ ಅಂತವ. ಹೋಯ್ತೀವಿ ಅಂತ ಅಲ್ಲ ಅಂದಿದ್ದು, ಹೋಯ್ತಾರೆ ಅಂತ. ಯಾಕೆ ನೀನು ಹೋಗಿ ನೋಡ್ಕೊಬರಕಿಲ್ವಾ? ಹೋಯ್ತಾರಲ್ಲಿ, ನಾನೇ ಕಮ್ಮ ಹೋಗನೆ. ಅಲ್ಲ ಕಣವ ಪ್ರೀತಿ, ಅದಕ್ಕೆ ಯಾಕೆ ಹಿಂಗೆ ಒಂಥರ ಇದೆಯಲ್ಲ? ಅಲ್ಲ ಕಣಮ್ಮ, ಈ ಮುಡಿಯೋಕೆ ಮಾನ ಮರುವುದಿಲ್ವಾ? ಆ ಮುತ್ಕೊಂಡು ತಗೊಂಡು ಮದುವೆ ಮಾಡಕ್ ನಿಂತವ್ರಲ್ಲ. ಆ ಮಾದೇವಮ್ಮ ಯಾವಾಗ ಬಂದ್ರು ಅಷ್ಟೇ, ಕಿತಾಪತಿ ಕಿತಾಪತಿ. ಇಲ್ದ ಹೊತ್ತು ಕಿತಾಪತಿನ ತಂದು ಮಾಡ್ಬಿಟ್ಟು ಹೋಯ್ತಾಳೆ ಬಂದಾಗೆಲ್ಲವ. ಆಯ್ತು, ಅದೇನು ಮುನ್ಸನ್ ಕುಲ್ವ ಕಣೆ, ಏನು ಮಾಡಕ್ಕೆ ಕೆಲಸ ಇಲ್ವನ ಅವ್ರ ಮನೇಲಿ? ಅದೇ ಏನಾದ್ರು ಹೇಳೋರು ಕೇಳೋರು ಇದ್ರೆ ಏನಾರು ಆಗೋದು, ಹೇಳೋರು ಕೇಳೋರು ಇಲ್ವಲ್ಲ, ಅದಕ್ಕೆ ಅಂತ ಇರ್ತಾಳೆ. ಎಲ್ಲಿ ಏನು ಹುಡ್ಕಾನೆ, ಎಲ್ಲಿ ಜಗಳ ತಂದು ಮಾಡ್ದಾನೆ ಅಂತ ಕಾಯ್ತಾ ಕೂತಿರ್ತಾಳೆ. ಆಯ್ತು, ನಿಜವಾಗ್ಲೂ ನನಗಂತೂ ಇಂಥ ಜನಗಳು ಅಂತ ಗೊತ್ತಿತ್ತಿಲ್ಲ ಕಣವ ನನಗೆ. ಏಯ್ ಏಯ್, ಏನಂಗೆ ಮಾತಾಡ್ತಿದ್ದೀನಿ ನೀನು? ಏನಂಗೆ ಮಾತಾಡ್ತಿದ್ದಿಲ್ಲ ನೀನು? ಹಾಂ, ಈಗ ನಿಮ್ಮ ಮಾವ ಮದುವೆ ಆಗೋದು ನಿಂಗೆ ಇಷ್ಟ ಇಲ್ವಾ? ಇಷ್ಟ ಇಲ್ಲ ನನಗೆ. ಯಾಕಾಗಬೇಕು? ಯಾಕೆ ಮದುವೆ ಆಗ್ಬಿಟ್ಟು ಈ ವಯಸ್ಸಲ್ಲಿ ಉಡ್ಸ್ಬಿಟ್ಟು ಆಸ್ತಿಗೆ ಇನ್ನೊಬ್ರು ತಂದು ಕುಡಿಸ್ಲಿ ಅಂತವ? ಅಲ್ಲ ಕಣೆ, ಇದೇನು ಪ್ರೀತಿ ಹಿಂಗೆ ಮಾತಾಡ್ತೀಯ ನೀನು? ಹಂಗಾರೆ ಮುನ್ಸುನ್ಗೆ ಆಸ್ತಿ ದುಡ್ಡು ಕಾಸೆ ಹೆಚ್ಚ ಮುನ್ಸುನ್ ನೆಮ್ಮದಿಗಿಂತವ? ಆ ವಯ್ಯನ್ಗೇನು ಎಷ್ಟು ವಯಸ್ಸಾಗ್ಬಿಟ್ಟಿದ್ದದು? ಎಷ್ಟು ವಯಸ್ಸಾಗಿದ್ದದೆ ಅಣ್ಣನಿಗೆ? ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಆಗ್ಲಿ ಬಿಡು, ನಿನಗೆ ಕೊಟ್ಟೆವ್ರಿ, ನಿನಗೆ ಹುಟ್ಟೆ ಬಿಟ್ರು ಕೊಡ್ತಾರೆ ಪಾಲ, ಕೊಟ್ಟಿರ್ತಾನೆ ಏನಂತೆ? ಅಯ್ಯೋ ಕೊಡ್ಲಾಕು, ನಾನು ಬೇಡ ಅಂದನ? ನನ್ಗೆ ಗೊತ್ತು ಇಷ್ಟ ಇಲ್ಲ, ನಾನು ಹೋಯ್ಕಿಲ್ಲ ಅಷ್ಟೇ. ಅಲ್ಲಕನ್ ಪ್ರೀತಿ, ನಿನ್ನಿಂದ ಅಂತ ಅನ್ಸ್ಕೊಬೇಡ ನೀನು. ಥೂ, ಏನನ್ನಕ್ಕಿಲ್ವೇನೆ? ಏನಾರು ಅನ್ಲಿ ಬಿಡಮ್ಮ, ನನ್ನ ತಲೆಗೆಡ್ಸ್ಕೊಳಕಿಲ್ಲ ಕಣಮ್ಮ, ಏನಾರು ಅನ್ಲಿ. ನೀನು ಸರಿ ಅದಳು ಬಿಡು. ಹ್ಞೂ, ನಾನು ಸರಿ ಅದೊಳೆಯ. ಅಲ್ಲಕನೇ, ಇದ್ಯಾಕೆ ಹಿಂಗೆ ಮಾತಾಡ್ತೀಯ ನೀನು? ನೀನು ಸರಿಯಾ? ಆಗ್ಲಿ ಬಿಡು, ಹೊಟ್ಟೆ ಉರಿ ಮಾಡಬೇಡ ನೀನು ನಂಗೆ. ಯಾಕೆ ಹೊಟ್ಟೆ ಉರಿ ಮಾಡಿಯೇ? ಅಲ್ಲ ಕಣೆ, ನಿಮ್ಮ ಅಮ್ಮನ ಪರಿಸ್ಥಿತಿ ಹೆಂಗಿತ್ತು ಏನು ಅನ್ನೋದನ್ನ ನೆನ್ಕೋ. ನನಗೂ ನೀನು ಹುಟ್ಟಿದೆ ಗೊತ್ತಾ? ಆಮೇಲೆ ತಾನೇ ನಿಮ್ಮ ಅಪ್ಪ ಸತ್ತೋದ್ಮೇಲೆ ರಾಜನ್ ಮದುವೆ ಆಗಿದ್ದು ನಾನು. ಹಂಗನ್ನೋದಾಗಿದ್ರೆ ಮತ್ತೆ ಎರಡನೇ ಸಂಬಂಧ ಅಂತ ಅವ್ರು ಮಾಡ್ಕೊಳ್ಳಿಲ್ಲ ಅಂದ್ರೆ ನನ್ನ ಬಾಳಿ ಎಲ್ಲಿಂದ ಎಲ್ಲಿ ಗಂಟೆ ಹೋಯ್ತಿತ್ತು ಹೇಳು? ಹ್ಞೂ, ನಿನ್ಗಾರೇ ಜ್ಞಾನಿತಿತ್ತಿಲ್ಲ ಅದೇ, ಅದಕ್ಕೆ ನಾನೇನು ಮಾಡಕ್ಕತ್ತದು? ನೀನು ಆಗದ ಅದೇ, ನಾನು ಎಷ್ಟು ಅವಮಾನ ಅನ್ಭವಿಸಿನಿ ಅಂತ ನನಗೆ ಗೊತ್ತು. ಏನ ಏನು ಹೇಳ್ತಿದೀಯ ನೀನು? ಅಮ್ಮ, ಇರೋದನ್ನೇ ಹೇಳ್ತಿರೋದು ನಾನು. ನನಗೆ ಗೊತ್ತು ಅನ್ಭವಿಸಿರೋಳಗೆ ಯಾವ್ಯಾವ ಥರದಲ್ಲಿ ಅವಮಾನ ಅನ್ಭವಿಸಿವ್ನಿ ಅಂತ ನಿನ್ಗೇನು ಗೊತ್ತು? ಏನು ಹಿಂಗೆ ಮಾತಾಡ್ತಿದ್ಯವ? ಏನು ನಿನ್ಗೆ ಏನಾಗಿತ್ತು? ನಾನು ನಿಮ್ಮ ಅಪ್ಪನ ಕೊಟ್ಟು ಓಡ್ ಬಂದಿದ್ನ ಇಲ್ಲ ಅಕ್ರಮ ಸಂಬಂಧ ಇಟ್ಕೊಂಡಿದ್ನೋ? ಮದುವೆ ಆಗಿದ್ದು ನಾನು. ಹ್ಞೂ, ಮದುವೆ ಆಗ್ಬಿಟ್ಟು ನಿನ್ನ ನಿನ್ನ ಸ್ವಾರ್ಥಕ್ಕೆ ನೀನು ಮದುವೆ ಆಗ್ಬಿಟ್ಟೆ. ಆಮೇಲೆ ಕಾಲೇಜ್ಗಳಲ್ಲೆಲ್ಲ ನನ್ನ ಹೆಂಗೆ ರೇಗಿಸ್ತಿದ್ರು ಗೊತ್ತಾ? ನನಗೆ ಗೊತ್ತು ಅನ್ಭವಿಸಿರೋಳಗೆ ನಿಮ್ಮಮ್ಮ ಎರಡನೇ ಮದುವೆ ಆಗಿರೋದಂತಲ್ಲ, ಹಂಗೆ ಹಿಂಗೆ ಅಂತವ. ನನಗೆ ಎಷ್ಟು ಅವಮಾನ ಆಯ್ತಿತ್ತು ಅಂತ ನಿನ್ಗೇನು ಗೊತ್ತು? ನಿಮ್ಗಳು ಸ್ವಾರ್ಥಕ್ಕೆ ನೀವು ಮಾಡ್ಕೊತೀರಿ, ಮಕ್ಕಳು ಹೆಂಗಾರ ಅನ್ಭವಿಸ್ಲಿ ಅಂದ್ಬಿಟ್ಟು. ಅಲ್ಲಕನ್ ಪ್ರೀತಿ, ನಿನ್ನ ಮನ್ಸಲ್ಲಿ ಇಷ್ಟು ಮಟ್ಟಿಗೆ ವಿಷ ತುಂಬ್ಕೊಂಡಿದ್ದೇನೆ ಯಾಕ್ರೆ ಹಿಂಗೆ? ಅವ್ನು ನೋಡೋದು ಅವನು ಹಾಕ್ವಿಲ್ಲ, ನೀನು ನೋಡೋದು ನೀನು ಹಿಂಗೆ. ನನ್ನ ಕಾರಂಗಡಿ ಹೊಟ್ಟೆಲಿ ಹುಟ್ಟಿರೋದೇ ನೀವು ಇಂಥ ವಿಷಕಾರಿಗಳ, ನೀವು ವಿಷಕಾರಿ ಹುಳಗಳಂಗೆ. ಥೂ. ಅಲ್ಲ, ಮತ್ತೆ ಯಾಕೆ ಇಷ್ಟು ದಿವಸ ಹೇಳಿಲ್ಲ ನೀನು? ಚೆನ್ನಾಗೇ ಇದ್ದಲ್ಲ ನೀನು, ಇಷ್ಟು ದಿನ ಚೆನ್ನಾಗಿದ್ಬಿಟ್ಟು ಈಗ ಇವೆಲ್ಲ ಮಾತುಗಳು ಯಾಕೆ ಬರ್ತಿದ್ದಾವೆ ನಿನ್ನ ಬಾಯಿ ನಿನಗೆ? ಯಾಕೆ ಬರ್ತಿದ್ದಾವು? ಪರವಾಗಿಲ್ಲ, ನೀನುವೇ ಮಿಕ್ಮಿರಿ ಮಿಕ್ಮಿರಿಯ ಎಟ್ಕಸಿ ಎಟ್ಕಸಿ ಮಾತಾಡೋದು ಕಲ್ತಿದ್ದೀನಿ ನೀನು. ಅಲ್ಲ ನೋಡು ಹೆಂಗೆ ಮಾತಾಡ್ತಾ ಇದೀಯ ಅಂತ. ನಾನು ಹಿಂಗೆ ಮಾತಾಡೋದು ಕಣಮ್ಮ, ನನ್ನ ಇಷ್ಟ. ಏನು ಮಾಡ್ಬೇಕೀಗ? ಏನು ಮಾಡಂಗಿಲ್ಲ ಕಂದ್ ಬಿಡವ, ಏನು ಮಾಡಂಗಿಲ್ಲ ಕಂದ್ ಬಿಡು. ಏನು ಮಾಡಂಗಿದ್ದದು? ಏನು ಮಾಡಂಗಿಲ್ಲ, ನಾನು ನಾನೇ ಬರ ಅಷ್ಟೇ. ಇಂಥ ಮಾತುಗಳನ್ನ ಕೇಳಿಸ್ಕೋಬೇಕಲ್ಲ ನಿಮ್ಮ ಕೈಲಿ. ಅಮ್ಮ, ಈಗ ನೀನೇ ತಾನೇ ಎತ್ತಿದ್ದು, ನಾನು ಹೇಳ್ದೆ ತಾನೆ ನಮ್ಮ ಮಾವ ಮದುವೆ ಆಗೋದು ನಂಗೆ ಇಷ್ಟ ಇಲ್ಲ ಅಂತವ. ನೀನೆಕ್ಕಿ ನಿನಗೇನು? ನೀನಕ್ಕೆ ಹಿಂಗೆ ಬಲವಂತ ಮಾಡಿ ಮದುವೆ ಮಾಡಿಸೋಕ್ಕೆ ನಿಂತಿದ್ದೀನಿ ನೀನು? ನಾನೇನು ಬಲವಂತ ಮಾಡಿದೆ ನಿನ್ನ? ನೀವು ಅಲ್ಲ, ನಾನೇನು ಬಲವಂತ ಏನು ಮಾಡಿದೆ ನಾನು? ಇದೇ ನಿಂಗೆ ಹಿಂಗೆ ಮಾತಾಡಿ ನೀನು?
ನಾನು ಕೇಳಿದ ಅಷ್ಟೇ, ನೀನು ಹೋಗ್ನಿಲ್ವ ಬಿಡ್ನಿಲ್ವ ಅಂತ ಅಷ್ಟು ಕೇಳಿದ ಕಣವ ತಾಯಿ. ಇನ್ನೇನು ನಿನ್ನ ಇನ್ನೇನು ಬಲವಂತ ಮಾಡಿ ಕೇಳಿದೆ ನಾನು. ನನಗೆ ಇಷ್ಟ ಇಲ್ಲ, ನಾನು ಒಯ್ಕಿಲ್ಲ ನಾನು. ಅವನು ಈ ವಯಸ್ಸಲ್ಲಿ ಮದುವೆ ಆಗ್ಬಿಟ್ರೆ ನಾನು ಓಡಾಡ್ಕೊಂಡು ಮದುವೆ ಮಾಡ್ಬೇಕಾ? ನಾನು ಮದುವೆಗೆ ಹೋಯ್ಕಿಲ್ಲ ನಾನು. ನನಗೆ ಇಷ್ಟ ಇಲ್ಲ ಅಂತಲೇ ನಾನು ಹೇಳಿರೋದು. ನಾನೇ ಹೋಗೋಣ ನೋಡೋಕ್ಕೆ, ನನಗೆ ನಾನೇ ಬರ್ ಬಂದಿದ್ದು ನೋಡ್ಬಿಟ್ಟು ಮದುವೆ ಮಾಡಬೇಕು ಅಂತವ. ಅದೇ ಈ ವಯಸ್ಸಲ್ಲಿ ಮಕ್ಕಳು ಉಡ್ಸ್ಕೊಂಡು ಕೂತ್ಕೊತಾನೆ, ಅವಾಗ ಅವು ತೂಕ ಕೂತ್ಕೊತೀನಿ ನಾನು. ಬಾಣ್ತನ ಮಾಡ್ಕೊಂಡು ಅವಳಿಗೆ ಬತ್ತಾಳಲ್ಲ, ಅವಳಿಗೆ ಮುಗಿನ ಎತ್ಕೊಂಡು ಕೂತ್ಕೊಳ್ಳಿ, ನಾನು ಬಾಣ್ತನ ಮಾಡ್ಕೊಂಡು ಕೂತ್ಕೊತೀನಿ. ಅದು ಸರಿ ಅಲ್ವಾ? ಸುಮ್ಮನೆ ಮಾತಾಡೋದು ನಮಗೂ ಮಾತು ಬರ್ತವೆ ಮಾತಾಡೋಕ್ಕೆ. ಯಾಕೆ ಬೇಕು ಮಾತಾಡಿ, ಯಾಕೆ ಇಷ್ಟ ಬೇಕು? ನಾನು ಮಾತಾಡೋಕ್ಕೂ ಇಲ್ಲ, ಬಿಡೋಕ್ಕೂ ಇಲ್ಲ. ನಂದು ಅಷ್ಟೇ ಕಣಮ್ಮ, ಇನ್ನೇನು ಇಲ್ಲ ನಂದು. ಅವ್ರ ಇಷ್ಟ, ಅವ್ರು ಏನಾರು ಮಾಡ್ಕೊಳ್ಳಿ. ನಾನು ಇವ್ನಿಗೂ ಹೇಳಿದ್ರೆ ಇವನು ಕೇಳ್ತಾ ಇಲ್ಲ, ನಾನೇನು ಮಾಡೋದು ನಾನು? ಬೇಡ ಅಂತ ಹೇಳು, ತಡಗೆ ಅಂತಂದರೆ ತಡೆದಾನೆ ಕೂತವನೆ. ನಾನೇನು ಮಾಡಂಗಿದ್ದದು ಹೇಳು? ಏನಾರು ಮಾಡ್ಕೊಳ್ಳಿ ಹೋಗು, ಅವ್ರು ಇಷ್ಟ ಬಿಟ್ಟಿದ್ದು, ನಾವೇನು ಮಾಡೋಕ್ಕಾಗಿಲ್ಲ. ಅಯ್ಯೋ ಏನಾರು ಮಾಡ್ಕೊಬ ತಾಯಿ, ನನಗೆ ಯಾಕವ ಹೆಂಗಂದೆ ನೀನು? ನನ್ನ ಮನ್ಸಿಗೆ ಯಾಕೆ ನೋವು ಮಾಡಿಯ ನೀನು? ನಿನ್ನ ನೋವು ಮಾಡ್ಕೊಂತ ಯಾರು ಹೇಳ್ದಾರು ಸುಮ್ಮನಿರಮ್ಮ. ನನಗೆ ಮನ್ಸು ಸರಿ, ನನಗೆ ಸುಮ್ಮನೆ ಏನೇನೋ ಮಾತಾಡ್ತೀನಿ ನಾನು. ಸುಮ್ಮನೆ ನನ್ನ ಪಾಡಂಗೆ ನಾನು ಬಿಟ್ಬಿಡು. ಬಿಡ್ತಾರೆ ನೀನು ಪಾಡಂಗೆ ನಿನ್ನ ಬಿಡ್ತಾರೆ. ಅದೇ ಮನ್ಸಲ್ಲಿರೋದೇ ತಾನೇ ಕೋಪ್ತಾರೆ ಹೊರಗೆ ಬರೋದು. ಹ್ಞೂ ಬಿಡವ, ಆಯಿತು ಬಿಡು, ಆಯಿತು ತಪ್ಪಾಯಿತು ಬಿಡು. ನಿನ್ಗೆ ಫೋನು ಮಾಡಕ್ಕಿಲ್ಲ ನಾನು. ನೀನು ಇಷ್ಟ ಹೆಂಗೆ ಬರ್ತದ ಹಂಗೆ ಮಾಡ್ಕೊಳ್ಳಿ, ನನಗೇನು. ಮತ್ತೆ ಹೇಳ್ತೀನಿ ಕೇಳ್ಕೊ, ಹೊಟ್ಟೆ ಉರಿ ಮನ್ಸಂಗೆ ಒಳ್ಳೇದಲ್ಲ, ತಿಳ್ಕೊಬಿಡು. ಹ್ಞೂ ನಾನು ಸ್ವಾರ್ತೀನಿ. ಈ ವಯಸ್ಸೆಲ್ಲ ಮುತ್ಕೊಂಡು ಯಾಕೆ ಮದುವೆ ಬೇಕು? ಮಾಡಕ್ಕೆ ಕೆಲಸ ಇಲ್ವಾ? ಮಕ್ಕಳು ಮೊಮ್ಮಕ್ಳು ಕಂಡ್ಬಿಟ್ಟು ಮಗಳು ನೋಡ್ರೆ ಗಂಡ ಅಂದ್ಬಿಟ್ಟು ಕೂತವಳೆ, ಅವಳ ಬಗ್ಗೆ ಎಲ್ಲ ಚಿಂತೆ ಇಲ್ಲ ಅವನಿಗೆ. ಇವ್ನು ಮದುವೆ ಬೇಕು, ಅವಳು ಹುಚ್ಚರು ಸಂತೆಗೆ ಸೇರ್ಕೊಂಡಂಗಾಗದೆ. ಏನಾರು ಮಾಡ್ಕೊಳ್ಳಾಕ ನನಗೇನು. ನಾನು ನೋಡಮ್ಮ, ಬೇಜಾರು ಮಾಡ್ಕೋಬೇಡ ನೀನು. ನನಗೆ ಬೇಜಾರಲ್ಲಿ ಏನೋ ಮಾತಾಡ್ಬಿಟ್ಟೆ ನಾನು. ಅಯ್ಯೋ ಬಿಡವ ಬಿಡು, ನೀವು ಬೇಜಾರಲ್ಲಿ ಏನಂದ್ರೆ ನಾವು ಬೇಜಾರು ಮಾಡ್ಕೋಬೇಡ್ದು ಕತೆ. ಅಲ್ಲ ಮಾತು ಒಟ್ಟು ಮುನ್ಸಲ್ಲಿ ಇದ್ದಿದ್ದು ಇವತ್ತಾರು ಹೊರಗೆ ಬತ್ತಲ್ಲ ಬಿಡು. ನಾನು ಬೇಡ ಅಂದೆ ಕಣವ, ನಾನು ಕುಣಿತಿದ್ರೆ ಮದುವೆ ಬೇಕು ಅಂತವ ಎಲ್ಲ ಸೇರ್ಕೊಂಡೆ. ನನ್ನ ತಲೆ ಮೇಲೆ ಚಪ್ಪಲಿ ಕಲ್ಲು ಹೇಳಿದ್ರು. ಇವತ್ತೊಂದು ಇಂಥದ್ದೊಂದು ಮಾತು ಕೇಳಬೇಕಾಗಿತ್ತಲ್ಲ ನಾನು, ಅದಕ್ಕೆ ಬಿಡು. ನೀನು ಈ ಥರ ಬದಲಾಯ್ತೀಯ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಓ ನಾನು ಏನು ಮಾತಾಡ್ರು, ನಾನು ಏನು ಮಾಡೋದು ದೊಡ್ಡ ತಪ್ಪೇ ನಿನಗೆ ಬಿಡಮ್ಮ, ಆಯಿತು. ಹ್ಞೂ ಸರಿ, ಸುಮ್ಮನೆ ಎಷ್ಟು ವಾದ ಮಾಡಿದ್ರು ಅಷ್ಟೇ. ಸರಿ ಆಯಿತು ಬಿಡು, ಈಗೇನೀಗ ಬೇಡ ಅಂತ ಅಂದ. ಸರಿ ಬಿಡು ಆಯಿತು.
ಪ್ರೀತಿ, ಹ್ಞೂ ಇಲ್ಲ ಪಾಪು.
ಮಾವ ಎತ್ಕೊ ಹೋದ್ರು.
ಯಾಕೊಂಥರ ಇದೆಯಲ್ಲ, ಏನಾಯಿತು?
ಏನೂ ಇಲ್ಲ. ಏನಂತ ಹೇಳನೆ, ಏನಾರು ಇದ್ರ ತಾನೇ ಹೇಳಕ್ಕೆ, ಏನೂ ಇಲ್ಲ.
ಯಾಕೆನೇ ಯಾಕೆ ಏನಾಯ್ತು ನಿನಗೆ? ಒಂದು ಗಳಿಗೋನ ಥರ ಆಡ್ತೀಯಲ್ಲ ನೀನು.
ಹಾಂ ಆಡ್ತೀನಿ ಗಳ್ಗೊಂತಾರವ. ಅಲ್ಲಕಂದ್ರೆ ಏನ್ರಿ ಏನಿದು, ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ನಾನು ಏನಂದ್ರೆ ನಿಮಗೆ ಬೇಡ ಕಣ್ರಿ ಮದುವೆ ಹಂಗಾರು ಮಾಡಿ ತಡೀರಿ ಅಂತ ಹೇಳ್ತಂತಾನೆ. ನೀವೇ ನಿಂತ್ಕೊಂಡು ನಿಮ್ಮ ಅಪ್ಪನ ಮದುವೆ ಮಾಡಿಸ್ತಾ ಇದ್ದೀರಲ್ಲ, ನಿಮಗೆ ಯಾರು ಅಕ್ಕಪಕ್ಕ ಉಗ್ಗೇಕಿಲ್ಲ ನಿಮಗೆ? ಈ ವಯಸ್ಸಲ್ಲಿ ನಿಮ್ಮ ಅಪ್ಪನಿಗೆ ಯಾಕೆ ಮದುವೆ? ಏನು ಮಾನ ಮರ್ವದಿರೋದಾಗಿರೋಂಥರ ಏನು ಎರ್ತೀಯ ಬಿಟ್ಬಿಟ್ಟು ಇರ್ನೇ ಇರಕ್ಕೆ ಇಲ್ಲ ನಂಗೆ ಇದು ಮಾಡ್ತಿದ್ರು. ಈಗ ಹೆಂಗೆ ಒಪ್ಕೊಬಿಡ್ತು ಮಾವ?
ನೋಡು, ಎಲ್ಲರೂ ಬಲವಂತ ಮಾಡಿದ್ ಒಪ್ಕೊಂಡದೆ ಬಿಡು.
ನಾನು ಸತ್ರು ಅಷ್ಟೇ, ಎಲ್ಲರೂ ಸೇರ್ಕೊಂಡು ಬಲವಂತ ಮಾಡ್ತಾರೆ ಅಂದ್ಬಿಟ್ಟು ನೀನು ಕಟ್ಕೊಬಿಡ್ತೀಯ.
ಏಯ್, ಯಾಕಂಗೆ ಮಾತಾಡಿ ನೀನು? ನಿನ್ನ ಬುದ್ಧಿ ಇಲ್ವಾ ನಿನಗೆ? ಏನು ಮಾತಾಡಬೇಕು ಏನು ಬಿಡಬೇಕು ಅಂತ ಗೊತ್ತಿಲ್ಲ ನಿನಗೆ? ಯಾಕೆ ನಿನಗೆ ಹಣೆ ಬರ ಬಂದಿದ್ದು ಸಾಯಂಥದ್ದು? ನಿನಗೇನು ಅರೆ ಆಗಿದ್ದದು? ಏನೋ ತೊಂದರೆ ಆಗಿದ್ದದು ನಿನಗೆ? ಇಂಥ ತೊಂದರೆ ಆಗದೆ ಅಂತ ಹೇಳಿ ನೋಡ್ತೀನಿ, ಅದು ಏನು ತೊಂದರೆ ಆಗಿದ್ದದು?
ಏನು ತೊಂದರೆ ಆಗಿಲ್ಲ ಕಂದ್ಬಿಡಪ್ಪ, ಎಲ್ಲ ಜಾಸ್ತಿನೇ ಅದೇ ಕತೆ. ತೊಂದರೆ ಆಗಿದ್ದು ನನಗೆ ಪಾಪ, ಏನು ತೊಂದರೆ ಆಗಿಲ್ಲ. ಮಾನ ಮರ್ವದಿನ ಇದ್ದಿದ್ರೆ ಏನಾರು ಆಯ್ತದೆ.
ಅಲ್ಲ ಪ್ರೀತಿ, ಯಾಕೆ ಪ್ರೀತಿ ಹಿಂಗೆಲ್ಲ ಆಡಿಯ ನೀನು? ಅಲ್ಲ, ನನಗೆ ನನಗೆ ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲ. ಈಗ ಅಜ್ಜರ ಹತ್ರ ಕೇಳಿದ್ರೆ ಏನು ಅನ್ಕೊಂಡರು ನೋಡಿ, ಹಿಂಗೆ ಹೊಟ್ಟೆ ಉರಿ ಮಾಡ್ತಾಳಲ್ಲ, ಕರ್ಗುಲ್ತನ ಮಾಡ್ತಾಳಲ್ಲ ಅಂತ ಅನ್ಕೊಳಕಿಲ್ವಾ? ಅಜ್ಜರ್ ನಾನು ಹೇಳಕ್ಕತ್ತದ ಇವಳು ಹಿಂಗೆ ಅಂತವಳೆ ಅಂತವ.
ಓ ಏನು ಎದುರಿಸ್ತಾ ಇದ್ದೀರಾ ಹೇಳಿ? ಹೇಳೋರೇನು ಎದುರ್ಕೊಬಿಡ್ತೀವಿ ಅಂತ ಅನ್ಕೊಬಿಟ್ಟಿದ್ದೀರಾ? ನಾವ್ಯಾಕೆ ಎದುರ್ಕೊಳವೆ? ನಾವ್ಯಾಕೆ ಎದುರ್ಕೊಳವೆ? ಇದೊಳ್ಳೆ ಸರಿ ಆಯ್ತು ನಿಮ್ದೊಳೆಯ. ಎದುರ್ಕೊಳಗೆ ಎದುರ್ಕೊಳ್ಳೋ ಸೀನಂತೂ ಇಲ್ಲ ಬಿಡು. ಎದುರ್ಕೊಳ್ಳೋಂಥದ್ದು ಏನಾಗಿದೆ ನನಗೆ? ನಾನೇಕೆ ಎದುರ್ಕೊಳ್ಳೋದು ನಾನು?
ಇರೋದನ್ನೇ ಹೇಳ್ತಿರೋದು. ಈ ವಯಸ್ಸಲ್ಲಿ ವಯಸ್ಸದ ಕಾಲದಲ್ಲಿ ಶಿವನೇ ಭಗವಂತನೇ ಅನ್ಕೊ ಕಾಲ ಕಳಿಬೇಕು ಹೊರತು ಮದುವೆ ಮುಂಜೆ ಅನ್ಕೊಂಡು ನಿಂತ್ಕೊಂಡ್ರೆ ಆದದ ಅಂತ ನಾನು ಹೇಳ್ತಾ ಇರೋದು ನಾನು. ಇವೆಲ್ಲ ಮದುವೆಗ ವಯಸ್ಸು ಇದು ತಿರ್ಗವ ಎರಡನೇ ಮದುವೆಯ ಮಕ್ಕಳು ಮೊಮ್ಮಕ್ಕಳು ಕಂಡು ತು ಮಾನ ಮರುವುದಿರೋರಾಗಿದ್ರೆ ಈ ಥರ ಹೋಯ್ತಿತ್ತಿಲ್ಲ. ತಿರ್ಗ ನಾನು ಬೇರೆ ಯಾಕೆ ಮದುವೆಗೆ ಸೇರ್ಸ್ಕೊಂಡಿರಿ ನೀವು?
ನೋಡು, ಹಂಗೆ ಆಡ್ಬೇಡ ಕಲೆಯಲ್ಲಿ. ನೋಡು, ಜೀವನ ಅನ್ನೋದು ಭಾಳ ಕಷ್ಟ, ಅರ್ಥ ಮಾಡ್ಕೋ. ಈಗ ಅವ್ರಿಗೊಂದು ಭಾವನೆಗಳು ಇರ್ತವೆ, ಹೇಳ್ಕೊಳ್ಳೋಕೆ ಒಂದು ಹೆಂಡ್ತಿ ಅಂತ ಇರ್ಬೇಕು ತಾನೆ. ಈಗ ನಾನೇ ಒಂದು ಉದಾಹರಣೆ ಹೇಳ್ತೀನಿ ನೋಡು, ಎಲ್ಲರೂ ಕೊಟ್ಟು ನನ್ನ ಮನ್ಸಿನ ಭಾವನೆಗಳು ಹೇಳ್ಕೊಂಡು ನಾನು ನಿನ್ನ ಜೊತೆ ತಾನೇ ನಾನು ಹೇಳ್ಕೊಳ್ಳೋನು. ಹಾಗೆ ಕೆಲವು ಭಾವನೆಗಳು ಕೆಲವ್ರ ಹತ್ರ ಮಾತ್ರ ಹೇಳ್ಕೊಳಕ್ಕೆ ಸಾಧ್ಯ ಆಗೋದು. ನೀನು ಯಾಕೆ ಹಿಂಗೆ ಅಡಿಗೆ ಹೆಂಗೋ ಹುಡುಗಿ ಸಿಕ್ಕಿರೋದು ಹೆಚ್ಚು ಒಪ್ಕೊಂಡವ್ರೆ, ಮದುವೆ ಆಗಲಿ ಬಿಡು, ನೀನು ಯಾಕೆ ತಲೆಗೆಡ್ಸ್ಕೊಂಡಿ ನೀನು?
ಏನಾರು ಮಾಡ್ಕೊಳ್ಳಿ, ಆ ವಿಷಯ ಅನ್ಬಿಟ್ಟು ಎತ್ಬೇಡಿ ನೀವು. ನಿಜವಾಗ್ಲೂ ನನ್ನ ಮಾತು ಏನು ನಡೆಯಕ್ಕೂ ಇಲ್ಲ ಇಲ್ಲಿ, ಸುಮ್ಮನೆ ನಾನಾಗ ಆಡ ಆರಾಡೋದಷ್ಟೇ. ಆದ್ರೆ ನೀವಾರೇ ಇನ್ನು ಹೆಂಗಾರು ಮಾಡಿ ತಡಿತೀರಿ ಅನ್ಕಂಡೆ. ಅಲ್ಲಕಂದ್ರಿ ಬಂದೆ ಇನ್ನೊಂದು ಮದುವೆ ಆಗಿ ಅವ್ರ ಒಂದು ಮಗ ಹುಟ್ಟಿದಾಗ ಇದ್ರಲ್ಲಿರೋ ಆಸ್ತಿನೂ ಅವ್ರಿಗೂ ಪಾಲು ಕೊಡ್ಕೊಂಡು ಕೂತ್ಕೊಂಡಿರ ಇರೋ ಇಷ್ಟರಲ್ಲಿ. ಹಾಂ, ನನ್ನ ಮಗಿಗೆ ಬೇಡ.
ಈಗ ನಾನು ಹೇಳೋದು ಕೇಳು, ಆಗಲಿ ಬಿಡು. ಈಗ ಅದು ಇನ್ನೊಂದು ಮಗ ಹುಟ್ರೆ ಅದೇನು ಬೇರೆ ಅದ, ನನ್ನ ತಮ್ಮನೋ ನನ್ನ ತಂಗಿನೋ ಆಗತ್ತಾನೆ, ನಮ್ಮ ಮನೆ ಜನವೇ ತಾನೇ.
ಓಹೋ, ಈ ಥರವಾ? ಸರಿ ಬಿಡು ಮತ್ತೆ, ನಿಮ್ಮ ಇಷ್ಟ, ನೀವು ಏನಾರು ಮಾಡ್ಕೊಳ್ಳಿ. ನಾನು ಮದುವೆಗೂ ಬರೋಕಿಲ್ಲ, ನಾನು ಎಲ್ಲಿಗೂ ಬರೋಕಿಲ್ಲ. ನಾನು ನನ್ನಂತೂ ಮದುವೆಗೂ ಕರಿಬೇಡಿ, ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ನಾನು ಕರಿನೇ ಬೇಡಿ. ಮದುವೆ ವಿಷಯಕ್ಕೆ ನಾನು ತಲೆನೇ ಹಾಕಿಲ್ಲ. ನಾನು ನನ್ನ ಪಾಡು ನಾನು ಇರಾಗ ಬಿಟ್ಬಿಡಿ, ಸುಮ್ಮನೆ ನಾನು ತಲೆ ತಿನ್ಬೇಡಿ.
ಸರಿ ಬಿಡವ, ಆಯಿತು. ಹೇಳಷ್ಟೇ ಹೇಳಿ ಇದ್ರ ಮೇಲೆ ನಿನ್ನಿಷ್ಟಕ್ಕೆ ಬಿಟ್ಟಿದ್ದು. ಹಂಗುವೆ ಅಜ್ಜಿ ಯಾಕೆ ಬರ್ನಿಲ್ಲ, ಪ್ರೀತಿ ಯಾಕೆ ಬರ್ನಿಲ್ಲ ಅಂತ ಕೇಳ್ತಿತ್ತು ಗೊತ್ತಾ? ಏನಂತ ಹೇಳೋದು ನಾನು? ಅವಳೇ ಆಸ್ತಿ ಹೋಯ್ತದೆ ಅಂದ್ಬಿಟ್ಟು ಮದುವೆ ಬೇಡ ಅಂತ ಅವಳೆ ಅಂತ ಹೇಳೋಣ?
ಹೇಳೋಗಿ ಏನು ಎದ್ರಕೊಬಿಟ್ಟು ನಾನು ನಾನು ಬ್ಲ್ಯಾಕ್ ಮೇಲ್ ಗಿಕ್ ಮೇಲ್ ಮಾಡಕ್ಕೆ ಬರಬೇಡಿ ನೀವು. ನಾನು ಎದ್ರಕೊಳ್ಳೋ ಮಗಳಲ್ಲ, ನೀವು ಎದುರಿಸಿದ ತಕ್ಷಣ ಎದ್ರಕೊಂಡಿರಕ್ಕೆ ಹೇಳ್ತೀನಿ. ಇವತ್ತು ಕೇಳಿ, ನನಗಂತೂ ಇಷ್ಟ ಇಲ್ಲ, ನಾನು ನನ್ನ ಮದುವೆಗೂ ಬರೋಕಿಲ್ಲ ನಾನು. ನೀವು ಎಷ್ಟು ಇದು ಮಾಡಿದ್ರು ಅಷ್ಟೇ, ನಾನಂತೂ ಮದುವೆಗೂ ಬರೋಕಿಲ್ಲ, ಮುಂಜೆಗೂ ಬರೋಕಿಲ್ಲ ನಾನು. ಏನಾರು ಮಾಡ್ಕೊಳ್ಳಿ, ನನಗೇನು ನಾವು ಹೇಳೋದು ಯಾಕೆ ಅಂತ ನೀನು ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ, ಅದೇ ನನಗೆ ಮನ್ಸಿಗೆ ಬೇಜಾರಾಗೋದು. ಯಾರು ಹೆಂಗಾರಲ್ಲಿ ಅಟ್ಲೀಸ್ಟ್ ನೀನಾರು ಮನ್ಸು ನಾನು ಅರ್ಥ ಮಾಡ್ಕೊತೀನಿ ಅರ್ಥ ಅರ್ಥ ಮಾಡ್ಕೋತೀಯ ಅನ್ಕೊಂಡಿದ್ದೆ. ನಿನಗೆ ನಮ್ಮ ಮಕ್ಕಳು ಭವಿಷ್ಯಕ್ಕಿಂತ ನಿನಗೆ ನಿಮ್ಮ ಅಪ್ಪನ ಜೀವನ ಹೆಚ್ಚಾಗದೆ. ಏನಾರು ಮಾಡ್ಕೊಳ್ಳಿ, ಸುಮ್ಮನೆ ನಾನು ತಲೆ ತಿನ್ಬೇಡಿ.
ನೋಡಲಿ ಹಂಗೆ ಹೋಯ್ತಾಳೆ ಅಂತ. ಅಲ್ಲ ಕಲೆ ಪ್ರೀತಿ ಇದಕ್ಕೆ ಅಂಗಡಿಯೇ.
ಏನಾರು ಹೋಗಿ ಸುಮ್ಮನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.